ನಮಸ್ಕಾರ ವೀಕ್ಷಕರೇ, ಫಿಲೋ ಚಾನೆಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇವತ್ತಿನ ಸಂಚಿಕೆ ಭಾಗ 3, ಹಳೆ ಕಾಲದ ನಾಣ್ಯ ಮತ್ತು ನೋಟುಗಳು ಹೇಗಿದ್ವು ಎಂದು ನೋಡ್ಕೊಂಡು ಬರೋಣ ಬನ್ನಿ.
ನೋಡ್ರಿ ವೀಕ್ಷಕರೇ, ಇದು 100 ರೂಪಾಯಿ ನೋಟು. ಇದು ಎಷ್ಟನೇ ಇಸ್ವಿದಂದರೂ ಇದ್ರ ಮೇಲೆ ಯಾವುದು ಇಲ್ಲ, ನನಗೆ ಗೊತ್ತಿಲ್ಲ. ತುಂಬ ಹಳೇದಂತೆ ಇದು. ಇದು ಒಂದು, ಇದು ಇವಾಗೆಲ್ಲ ನೋಡಿರ್ತೀರ, ಈಗ ಸದ್ಯದವರೆಗೂ ಇದೆ, ಕೆಲವ್ರ ಹತ್ರ ಇರಲಿಕ್ಕೂ ಸಾಕು. ಮತ್ತು ಇದು ತುಂಬ ಹಳೇದು ನೋಡ್ರಿ, ಇದು ತುಂಬ ತುಂಬ ಹಳೇದಿದು ಈ ನೋಟು ಒಂದು. ಅದ್ರ ಮೇಲೆ ಇದು ಸುಮಾರಾಗಿ ನೋಡಿದ್ದೀವಿ ನಾವೆಲ್ಲ. ಇದು ಈ ಥರದಲ್ಲಿದೆ. ನಂತರ ಇದು 200 ರೂಪಾಯಿ, 2 ರೂಪಾಯಿ ನೋಟು ನೋಡಿ ಇಷ್ಟಿದೆ. ಇದು ಒಂಥರ 2 ರೂಪಾಯಿ ನೋಟೆ ಆದ್ರೂ ಕೂಡ ಹೇಗಿದೆ ನೋಡಿರಿ, ಎಷ್ಟು ಚೆನ್ನಾಗಿದೆ. ಹಿಂದ್ಗಡೆ ಹೀಗಿದೆ. ಇದು 1 ರೂಪಾಯಿ. ಈಗ ಸದ್ಯ ಕೆಲವು ಕಾಣಲಿಕ್ಕೆ ಸಿಕ್ಕಲ್ಲ ಅಂದ್ಕೋತೀನಿ. ಇದು ನೋಡ್ರಿ 1 ರೂಪಾಯಿದು ಇದೇ ನೋಟುಗಳು ಕೂಡ ಎಷ್ಟಿದ್ದಾವೆ. ಇದಾಯ್ತಾ? ಇದೇ ನೋಡ್ರಿ, ಇಲ್ಲಿ 10 ಪೈಸೆ, 5 ಪೈಸಾ ಇವಾಗವರೆಗೂ ನಾವು ಉಪಯೋಗಿಸ್ಕೊಂಡಿರೋದೇನೋ ಅನಿಸುತ್ತೆ ಸದ್ಯದವರೆಗೂ 50 ಪೈಸಾ. ಇದು ನೋಡಿರಿ 20 ಪೈಸಾ. ಇಲ್ಲಿ ನೋಡಿ, ಇದು 10 ಪೈಸಾ, ಇದು 5 ಪೈಸಾ, ಇದು ನಾಲ್ಕಾಣೆ ಅಂತೀವಲ್ಲ 25 ಪೈಸಾ, ಇದು 50 ಪೈಸಾ. ಇದು ಏನಂತಾರೋ ಗೊತ್ತಿಲ್ಲ ಇದಕ್ಕೆ, ಅದು ತುಂಬ ಹಳೇ ಕಾಲದ್ದು ಕಾಯಿನ್ ಇವು. ಇದು ಒಂದು, ಇದು ನೋಡಿ, ಇದನ್ನು ಕೂಡ ಇದು ಏನಂತ ಅಂತಾರೋ ಅದು ಗೊತ್ತಿಲ್ಲ ನನಗೆ. ಇದ್ರ ಮೇಲೆ ಒಂದು ಅಂತಿದೆ, ಹಾಗಂತ ಅದು ಏನು ಅಂತ ಗೊತ್ತಿಲ್ಲ. ನಿಮಗೆಲ್ಲಾದರೂ ಇದೆಲ್ಲ ನಿಮ್ಗೆ ಗೊತ್ತಿದ್ದರೆ ನನಗೆ ಕಾಮೆಂಟ್ ಮಾಡಿ. ಇಲ್ಲಿ ನೋಡಿ ಇಷ್ಟು ಇದ್ದಾವೆ. ಇದಿಷ್ಟು ಕಾಣಲ್ಲ, ಕಪ್ಪಾಗಿದೆ, ಭಾಳ ಹಳೇದಲ್ವಾ, ಅದಕ್ಕಾಗಿ ಕಾಣ್ತಾ ಇಲ್ಲ. ನಂತರ ಇದು ಎಷ್ಟು 2 ರೂಪಾಯಿ ಕಾಯಿನ್ ನೋಡಿ, ಇದು ಎಷ್ಟು ಚೆನ್ನಾಗಿದೆ. ಗರುಡನೋ ಏನೋ ಇದೆ ಇದ್ರ ಮೇಲೆ ನೋಡಿ. ಇದೆಲ್ಲ ಒಟ್ಟಾಕಿಟ್ಟಿದ್ದಾರೆ ಇವ್ರ ಮನೆಯಲ್ಲಿ. ನಾವು ಇದನ್ನು ತೆಗೆದು ನಿಮ್ಮನ್ನು ನೀವು ನೋಡಲಿ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಿರಿ, ಇದು 1 ಪೈಸೆ, ಇದು ತುಂಬ ಹಳೇದಾಗಿದೆ ನೋಡಿ. ಇದ್ರ ಮೇಲೆ ಇಟ್ಟಿರ್ತೀನಿ, ಕಾಣ್ಬೋದು ನಿಮಗೆ. ನೋಡಿ, 1 ಪೈಸೆ ಇಷ್ಟಿದೆ ನೋಡಿ.